ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಆ್ಯಕ್ಚುಲಿ ಪ್ರತಿ ಸರಿ ನಾನು ಕೇರಳಕ್ಕೆ ಬಂದಾಗಲೂ ನಿಮ್ಮನ್ನು ಒಂದೊಂದು ದೇವಸ್ಥಾನ ಕರ್ಕೊಂಡು ಹೋಗ್ತಿದ್ದೆ. ಅದೇ ರೀತಿ ಆಲ್ರೆಡಿ ಒಂದು ದೇವಸ್ಥಾನ ನಾನು ಮುಗಿಸ್ಕೊಂಡು ಬಂದೆ. ಆ ದೇವಸ್ಥಾನನ ನೀವು ನನ್ನ ಹಳೆಯ ವ್ಲಾಗಲ್ಲೇ ನೋಡಿರ್ತೀರ. ಸೊ ಇವತ್ತು ಇನ್ನೊಂದು ದೇವಸ್ಥಾನಕ್ಕೆ ನಾನು ಬಂದಿದ್ದೀನಿ. ಇಲ್ಲಿಗೆ ಆ್ಯಕ್ಚುಲಿ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು. ಅದೇ ರೀತಿ ನಿಮ್ಮನ್ನು ಕರ್ಕೊಂಬರೋಣ ಅನ್ನಿಸ್ತು. ಸೊ ಬನ್ನಿ, ಯಾವ ದೇವಸ್ಥಾನ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ತಿದ್ರಲ್ಲ ಸ್ನೇಹಿತರೆ, ಶ್ರೀ ದತ್ತಾಂಜನೇಯ ಟೆಂಪಲ್ಗೆ ನಾವು ಇವತ್ತು ಬಂದಿರತಕ್ಕಂಥದ್ದು. ಇದು ಇರೋದು ಎರ್ನಾಕುಲಂ ಜಿಲ್ಲೆ ಆಲುವಾ ತಾಲೂಕಿನ ದೇಶಂ ಅನ್ನುವಂಥ ಒಂದು ಜಾಗದಲ್ಲಿ. ಸೊ ಬನ್ನಿ, ಒಳಗಡೆ ಎಲ್ಲ ಹೇಗಿದೆ, ಏನು ಕತೆ ನೋಡ್ಕೊಂಡು ಬರೋಣ. ಸೊ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಮಲಯಾಳದಲ್ಲೇ ಬೋರ್ಡ್ಗಳಿದೆ. ಸೊ ಇಲ್ಲಿ ಪೂಜೆ ಕಾರ್ಯಗಳ ಬಗ್ಗೆ ಏನೇನು ಪೂಜೆಗಳು ಎಷ್ಟೆಷ್ಟು ಇದೆಲ್ಲ ಬರೆದು ಬೋರ್ಡ್ ಹಾಕಿಟ್ಟಿದ್ದಾರೆ. ಅದೇ ರೀತಿ ಸ್ನೇಹಿತರೆ, ನೀವು ದೇವಸ್ಥಾನದ ಎಂಟ್ರೆನ್ಸ್ ಏನಿದೆ ಅಲ್ಲಿಗೆ ಬರ್ತಿದ್ದಂಗೆ ನಿಮಗೆ ಒಂದು ವಾಟರ್ ಫೌಂಟೇನ್ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ. ಇನ್ನೇನು ದೇವಸ್ಥಾನದ ಒಳಗೆ ನೀವು ಬರ್ತಾ ಇದ್ದಾಗೆ ಎದುರುಗಡೆ ನಿಮಗೆ ದತ್ತಾತ್ರೇಯ ಸ್ವಾಮಿಯ ಒಂದು ಸನ್ನಿಧಿ ಇದೆ. ಹಾಗೆ ಸ್ನೇಹಿತರೆ, ದೇವಸ್ಥಾನದ ಎಡಭಾಗದಲ್ಲಿ ಕಾರ್ಯಸಿದ್ಧಿ ಆಂಜನೇಯನ ಗುಡಿ ಇದೆ, ಬಲಭಾಗದಲ್ಲಿ ವರಸಿದ್ಧಿ ವಿನಾಯಕನ ಗುಡಿ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸೈಡಲ್ಲೆಲ್ಲ ತೆಂಗಿನಕಾಯಿಗಳನ್ನ ಕಟ್ಟಿಟ್ಟಿದ್ದಾರೆ. ಅದು ಮಾರಾಟಕ್ಕೆ ಇಟ್ಟಿರೋದು ಅಂತ ಅನ್ಕೋಬೇಡಿ, ಅದು ಆ್ಯಕ್ಚುಲಿ ಭಕ್ತಾದಿಗಳು ಹರಕೆ ಹೊತ್ತಿರುವಂತಹ ಒಂದು ತೆಂಗಿನಕಾಯಿಗಳನ್ನ ಇಲ್ಲಿ ಕಟ್ಟಿಟ್ಟಿರೋದು. ಅದೇ ರೀತಿ ಸ್ನೇಹಿತರೆ, ಇಲ್ಲಿ ದೇವಸ್ಥಾನದ ಸುತ್ತಲೂ ಕೂಡ ಒಂದು ದೇವರ ಪ್ರತಿಮೆಗಳನ್ನು ಇಲ್ಲಿ ಕೆತ್ತಿ ಒಂದು ಪೇಂಟಿಂಗ್ ಮಾಡಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಇದು ದೇವಸ್ಥಾನದ ನಾಲ್ಕೂ ಸುತ್ತನೂ ಇದೇ ರೀತಿ ಮಾಡಿಟ್ಟಿದ್ದಾರೆ. ಅದೇ ರೀತಿ ಕೇರಳದ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ನಿಮಗೆ ಈ ಒಂದು ಹಳೆಯ ಶೈಲಿ ನೋಡ್ಬೋದು. ಸ್ನೇಹಿತರೆ, ಇಲ್ಲಿವಾಗ ದರ್ಶನ ಮುಗಿಸ್ಕೊಂಡು ನಾವು ಪಾತಾಳ ಪಂಚಮುಖ ಆಂಜನೇಯ ಕ್ಷೇತ್ರಕ್ಕೆ ಬಂದಿದ್ವಿ. ಸೊ ಬನ್ನಿ, ಇದ್ರ ಒಳಗಡೆ ಹೋಗಿ ಇದು ಹೇಗಿದೆ ನೋಡೋಣ. ಆ್ಯಕ್ಚುಲಿ ಸ್ನೇಹಿತರೆ, ಈ ಒಂದು ಪಾತಾಳ ಪಂಚಮುಖಿ ಆಂಜನೇಯನ ದೇವಸ್ಥಾನ ಏನಿದೆ, ಇದೇ ಈ ಒಂದು ಜಾಗದ ಹೈಲೈಟು. ಈ ಒಂದು ಆಂಜನೇಯನ ಗುಡಿಯನ್ನು 1998ರಲ್ಲಿ ಕಟ್ಟಿದ್ದಾರೆ ಅನಿಸುತ್ತೆ. ಹಾಗೆ ಸ್ನೇಹಿತರೆ, ಇಲ್ಲಿ ಇರ್ತಕ್ಕಂಥದ್ದು ಪಂಚಮುಖಿ ಆಂಜನೇಯನ ವಿಗ್ರಹ. ಅದೇ ರೀತಿ ಇದು ಭೂಮಿಯ ಒಂದು ಲೆವೆಲ್ಗಿಂತ ತುಂಬಾ ಕೆಳಗಿರೋದ್ರಿಂದ ಇದನ್ನು ಪಾತಾಳ ಆಂಜನೇಯ ದೇವಸ್ಥಾನ ಅಂತಲೇ ಕರೀತಾರೆ. ಹಾಗೆ ಈ ಒಂದು ಗುಡಿಯ ಸುತ್ತಮುತ್ತ ನೀವು ನೋಡ್ತಾ ಇರ್ಬೋದು, ಒಂದು ಸಣ್ಣದಾಗಿ ರಾಮಾಯಣದ ಒಂದು ಕಥೆನ ಸೃಷ್ಟಿ ಮಾಡಿದ್ದಾರೆ ಸುತ್ತ ಗೋಡೆ ಮೇಲೆ. ಇಲ್ಲಿ ನೋಡಿ, ಶಿವಲಿಂಗದ ಮೇಲೆ ಎಷ್ಟು ಚೆನ್ನಾಗಿ ನೀರು ಬೀಳೋ ಥರ ಒಂದು ಕ್ರಿಯೇಟಿವಿಟಿ ಮಾಡಿದ್ದಾರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ನಾನು ಹೇಳಿರ್ತಕ್ಕಂತಹ ಒಂದು ದೇವಸ್ಥಾನ. ಸೊ ಇಲ್ಲಿ ಬಂದು ದರ್ಶನ ಎಲ್ಲ ಮುಗಿಸಿ ನಾವು ಇವಾಗ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸುತ್ತಮುತ್ತ ಎಲ್ಲ ತುಂಬಾ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ ಮಾತ್ರ. ಬನ್ನಿ ಸ್ನೇಹಿತರೆ, ಹಾಗೆ ದೇವಸ್ಥಾನದ ಹಿಂದೆ ಒಂದು ನದಿ ಇದೆ, ಪೆರಿಯಾರ್ ರಿವರ್. ಅದನ್ನು ನಾನು ನಿಮಗೆ ತೋರಿಸ್ತೀನಿ.
ಸೊ ಇದು ದೇವಸ್ಥಾನದ ಹಿಂಭಾಗ. ಸೊ ನಾನು ಹೋಗ್ತಾ ಇರೋದು ಅಲ್ಲಿ ಆಂಜನೇಯ ದೇವಸ್ಥಾನ ನೋಡಿದ್ರಲ್ಲ, ಅದರ ಹಿಂಭಾಗದಲ್ಲಿ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಆ್ಯಕ್ಚುಲಿ ಇದು ಗೇಟು ಲಾಕ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಆ್ಯಕ್ಚುಲಿ ಇಳ್ಕೊಂಡು ಹೋಗ್ಬಿಟ್ಟು ಅಲ್ಲಿ ನದೀಲಿ ಕೈ ಕಾಲೆಲ್ಲ ತೊಳ್ಕೊಂಡು ಬರ್ಬೋದಾಗಿತ್ತು, ಬಟ್ ಇವಾಗ ಲಾಕ್ ಮಾಡಿದ್ದಾರೆ. ಸೊ ಇಲ್ಲಿಗೆ ಹೋಗೋಕ್ಕಾಗಲ್ಲ. ನೋಡಿ, ಇಲ್ಲಿ ಲಾಕ್ ಮಾಡಿ ಇಟ್ಟಿದ್ದಾರೆ. ಆ್ಯಂಡ್ ಆ ಕಡೆ ಇರೋದು ನದಿ, ಕತ್ ಫೇಮಸ್ಸು ಪೆರಿಯಾರ್ ರಿವರ್. ಇಲ್ಲಿ ನೋಡ್ತಾ ಇದ್ದೀರಲ್ಲ. ಬನ್ನಿ, ಅಲ್ಲಿ ಮೇಲೆ ಹೋಗೋಣ. ಮೇಲೆ ಹೋದರೆ ಸ್ವಲ್ಪ ಕ್ಲಿಯರಾಗಿ ಕಾಣಿಸುತ್ತೆ, ತೋರಿಸ್ತೀನಿ. Run run. So ಇಲ್ಲೆಲ್ಲ ಗಾರ್ಡನಿಂಗ್ ನೋಡಿ, ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ವಾಕಿಂಗ್ ಪಾತ್. ಹಲೋ ಪಾರು. ಪಾರು, ಏನು ನೋಡ್ತಿದ್ಯಾ? ನದಿ. ಓಕೆ, ನೋಡಿ ಸ್ನೇಹಿತರೆ, ಇಲ್ಲಿಂದ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಸೊ ನಾನು ಆವಾಗಲೇ ತೋರಿಸಿದ್ನಲ್ಲ, ಇಲ್ಲಿ <clears throat> ಅಲ್ಲಿ ಗೇಟ್ ಓಪನ್ ಮಾಡಿದ್ರೆ ಈ ಕಡೆಯಿಂದ ಬಂದು ಇಲ್ಲಿ ಕೈ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೋದು. ಸೊ ಕಾರಣಾಂತರಗಳಿಂದ ನೀರು ಜಾಸ್ತಿ ಇರೋದ್ರಿಂದ ಮೋಸ್ಟ್ಲಿ ಲಾಕ್ ಮಾಡಿರ್ಬೋದು.
ಹಲೋ.
ನೋಡ್ತಾ ಇದ್ದೀರಲ್ಲ.
ഇവന് ശരിയല്ലേ, ഒന്ന് കയ്യാൻ താഴണം.
ಪೆರಿಯಾರ್ ರಿವರ್ ನೋಡಿದ್ರಲ್ಲ ಸ್ನೇಹಿತರೆ. ಸೊ ಈ ಒಂದು ಸಣ್ಣ ಒಂದು ವ್ಲಾಗು ಸೊ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಈ ಒಂದು ದೇವಸ್ಥಾನ ಕೂಡ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಹಾಗಾದರೆ ನಾನು ಇವಾಗ ಮನೆಗೆ ಹೊರಡುವಂಥ ಟೈಮ್. ನೆಕ್ಸ್ಟ್ ನೋಡೋಣ, ಇನ್ನೊಂದು ವೀಕ್ ನಾನು ಕೇರಳದಲ್ಲೇ ಇರ್ತೀನಿ. ಸೊ ಬೇರೆ ಯಾವುದಾದ್ರೂ ಒಳ್ಳೆ ಒಳ್ಳೆ ದೇವಸ್ಥಾನ ತೋರ್ಸೋಕ್ಕಾದರೆ ಅಥವಾ ಬೇರೆ ಏನಾದರೂ ಜಾಗ ಎಲ್ಲರೂ ಹೋಗಿ ವ್ಲಾಗ್ ಮಾಡೋ ಹಾಗಿದ್ರೆ ಅಲ್ಲೂ ಹೋಗಿ ಒಳ್ಳೆ ಒಳ್ಳೆ ವೀಡಿಯೋಸ್ನ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.